ರಂಗಭೂಮಿಯನ್ನು ಚೈತನ್ಯಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ವಿಶೇಷವಾಗಿ ರೂಪಿಸಲಾಗಿದೆ ಎಂದು ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷ ಕೆವಿ ನಾಗರಾಜ ಮೂರ್ತಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕ ನಾಟಕ ಅಕಾಡೆಮಿ ನೂತನವಾಗಿ ರಚನೆಯಾಗಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅನೇಕ ಮಹತ್ವದ ಯೋಜನೆಗಳನ್ನು ರೂಪಿಸಿದೆ. ಕೋವಿಡ್ ನಂತರದ ದಿನಗಳಲ್ಲಿ ಹೆಚ್ಚು ಕಡಿಮೆ ಸ್ತಬ್ಧವಾಗಿದ್ದ ರಂಗಭೂಮಿ ಇತ್ತೀಚಿನ ದಿನಗಳಲ್ಲಿ ಕ್ರಿಯಾಶೀಲವಾಗುತ್ತಿರುವ ಈ ಸಂದರ್ಭದಲ್ಲಿ ರಂಗಭೂಮಿಯನ್ನು ಚೈತನ್ಯಗೊಳಿಸುವ ನಿಟ್ಟಿನಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿಯು ಹಲವಾರು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಅವುಗಳೆಂದರೆ ವಿಭಾಗೀಯ ನಾಟಕೋತ್ಸವ, ಕಾಲೇಜು ವಿದ್ಯಾರ್ಥಿ ರಂಗಶಿಬಿರಗಳು, ಕಾಲೇಜು ವಿದ್ಯಾರ್ಥಿ ನಾಟಕೋತ್ಸವ, ನಾಟಕ ರಚನಾ ಸ್ಪರ್ಧೆ, ತಿಂಗಳ ನಾಟಕ ಸಂಭ್ರಮ, ರಂಗಭೂಮಿ ದಿನಾಚರಣೆ, ಸಾಂಸ್ಕೃತಿಕ ನಾಯಕ ಬಸವಣ್ಣ ಸೇರಿದಂತೆ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಈ ಎಲ್ಲ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಿ ಪ್ರತಿ ಜಿಲ್ಲೆಗೊಂದು ಬಸವಾದಿ ಶರಣರ ಒಂದು ದಿನದ ನಾಟಕ ಪ್ರದರ್ಶನ ಹಾಗೂ ಶರಣರ ಕುರಿತು ಉಪನ್ಯಾಸ, ವಿಚಾರ ಸಂಕಿರಣಗಳನ್ನು ಆಯೋಜಿಸಲಾಗುವುದು ಎಂದು ತಿಳಿಸಿದರು.
ಮೂರು ದಿನಗಳ ನಾಟಕೋತ್ಸವ ಇರುತ್ತೆ. ಮೂರು ದಿನಗಳ ನಾಟಕೋತ್ಸವದಲ್ಲಿ ಒಂದು ದಿನ ಹವ್ಯಾಸಿ ರಂಗಭೂಮಿ ನಾಟಕೋತ್ಸವ, ಒಂದು ದಿನ ವೃತ್ತಿ ರಂಗಭೂಮಿ ನಾಟಕ, ಇನ್ನೊಂದು ದಿನ ವಿದ್ಯಾರ್ಥಿ ಅಥವಾ ಕಾರ್ಮಿಕರುಗಳು ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಮಾಡ್ತಕ್ಕಂಥ ನಾಟಕಗಳನ್ನು ನಾವು ಪ್ರದರ್ಶನ ಮಾಡ್ತೀವಿ. ಮೂರು ದಿನದ ನಾಟಕೋತ್ಸವ. ಅದೇ ಸಂದರ್ಭದಲ್ಲಿ ಅದು ಶುಕ್ರವಾರ, ಶನಿವಾರ, ಭಾನುವಾರ ಸಾಧ್ಯವಾದಷ್ಟು ಆ ದಿನಗಳಲ್ಲಿ ಮಾಡೋದು ಅಂತ ಶನಿವಾರಗಳಂದು ವಿಚಾರ ಸಂಕಿರಣ, ಒಂದು ರಾಜ್ಯ ಮಟ್ಟದ ವಿಚಾರ ಸಂಕಿರಣ ಇಟ್ಕೊಂಡು ಕರ್ನಾಟಕಕ್ಕೆ ಕರ್ನಾಟಕ ಅಂತ ಹೆಸರಾಗಿ ಐವತ್ತು ವರ್ಷ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಐವತ್ತು ವರ್ಷಗಳಲ್ಲಿ ಕನ್ನಡ ರಂಗಭೂಮಿಯ ಬೆಳವಣಿಗೆ ಏನಾಗಿದೆ, ಕರ್ನಾಟಕ ಅಂತ ಆದಮೇಲೆ ಕನ್ನಡ ರಂಗಭೂಮಿಯ ಬೆಳವಣಿಗೆ ಏನಾಗಿದೆ, ಹೊಸ ನಾಟಕಗಳು ಯಾವ್ದು ಬಂದಿದೆ, ಹೊಸ ನಿರ್ದೇಶಕರು ಯಾರಿದ್ದಾರೆ ಮತ್ತು ಆಧುನಿಕತೆ ಮತ್ತು ಹಳೆಯ ಸಾಂಪ್ರದಾಯಿಕ ನಾಟಕಗಳಲ್ಲಿ ಏನು ಬದಲಾವಣೆಗಳಾಗಿದೆ ಅನ್ನೋ ವಿಚಾರವಾಗಿ ಚರ್ಚಿಸಿ ಒಂದು ಮೂರು ಒಂದು ವಿಚಾರ ಸಂಕಿರಣವನ್ನು ಮಾಡ್ತಿದ್ದೀವಿ. ಈ ನಾಲ್ಕು ವಿಭಾಗಗಳ ಮೂಲಕ ವಿಚಾರ ನಾಲ್ಕು ವಿಚಾರ ಸಂಕಿರಣ ಆದಮೇಲೆ ಸುಮಾರು ಹದಿನಾರು ವಿಚಾರಗಳನ್ನು ಕುರಿತಂತೆ ನಾವು ಅದೊಂದು ಪುಸ್ತಕವನ್ನು ಕೂಡ ಸು ಸುವರ್ಣ ಕರ್ನಾಟಕ ನಾಟಕ, ಸುವರ್ಣ ಕರ್ನಾಟಕ ನಾಟಕ ಅಂತ ಅಂದ್ಬಿಟ್ಟು ಒಂದು ಕೃತಿಯನ್ನು ಕೂಡ ಹೊರಗಡೆ ತರ್ತಾ ಇದ್ದೀವಿ. ಇದು ಬಹುಮುಖ್ಯವಾದಂಥ ಒಂದು ಯೋಜನೆ. ಅದಾದಮೇಲೆ ಇದ್ರ ಬಗ್ಗೆ ಏನಾದ್ರು ತಮ್ಮ ಪ್ರಶ್ನೆ ಇದ್ದರೆ ಕೇಳ್ಬೋದು.
ಅಲ್ಲ, ಇದು ಯಾವಾಗ ಮಾಡ್ತೀರಾ ಇದು?
ಇಲ್ಲ ಸರ್,
ಇಲ್ಲ, ಏನು ಅದು ವಿಭಾಗ ಕೇಂದ್ರದಲ್ಲಿ ಮಾಡ್ತೀರಾ ಅಥವಾ ಇಲ್ಲೇ ಜಿಲ್ಲೆ?
ಇಲ್ಲ, ಅದು ಯಾವ ಥರ ಅಂತಂದರೆ ಇದನ್ನು ಜಿಲ್ ಒಂದು ವಿಭಾಗದ ಕೇಂದ್ರದಲ್ಲಿ ಈ ನಾಟಕೋತ್ಸವ ನಡೆಯುತ್ತೆ. ಯಾವುದು? ಈ ಜಿಲ್ಲಾ ನಾಟಕೋ ಇದರದ್ದು ವಿಭಾಗೀಯ ನಾಟಕೋತ್ಸವ ವಿಭಾಗದ ಮುಖ್ಯ ಸ್ಥಳದಲ್ಲಿ. ಇವಾಗ ಹೈದರಾಬಾದ್ ಕರ್ನಾಟಕದ ಅಂದರೆ ಕಲ್ಯಾಣ ಕರ್ನಾಟಕ ಅಂದರೆ ಗುಲ್ಬರ್ಗದಲ್ಲಿ ಮಾಡ್ತೀವಿ, ಅದನ್ನು ಬೆಳಗಾವಿನಲ್ಲಿ ಮಾಡ್ತಾಯಿದ್ದೀವಿ. ಬೆಳಗಾವಿನಲ್ಲಿ ಮಾಡೋದಕ್ಕೆ ಅಲ್ಲಿನ ಸಂಘಟಕರು ಬೇಡ, ನಾವು ಧಾರವಾಡದಲ್ಲಿ ಮಾಡ್ತೀವಿ ಅಂತ ಅಲ್ಲಿನ ಸಂಘಟಕರು ಅಂದರೆ ಅಲ್ಲಿನ ಸದಸ್ಯರು ಒಂದು ಸಮಿತಿ ಮಾಡ್ತೀವಿ. ಆ ಸದಸ್ಯರು ತೀರ್ಮಾನ ಮಾಡಿ ನಾವು ಧಾರವಾಡದಲ್ಲಿ ಮಾಡ್ತೀವಿ ಪೂರಕವಾಗಿದೆ ಅಂತ ಅಂದರೆ ಅಲ್ಲಿ ಮಾಡಿಸ್ತೀವಿ. ಆ ಥರ ಪ್ಲ್ಯಾನ್ ಮಾಡ್ತಿದ್ದೀವಿ ಸರ್. ಒಂದು ಕಡೆ ನಡೆಯುತ್ತೆ. ನಾವು ಮೊದಲನೇ ಆದ್ಯತೆ ಕ ಆಯಾ ವಿಭಾಗದ ಮುಖ್ಯ ಸ್ಥಳಗಳು ಅಂತ ಮಾಡ್ಕೊಂಡಿದ್ದೀವಿ. ಇನ್ನು ಪ್ರತಿ ಜಿಲ್ಲೆಗಳಲ್ಲಿ ಜಿಲ್ಲೆಗಳಲ್ಲಿ ಕನಿಷ್ಠ ನಾವು ನಾಲ್ಕು ವಿಭಾಗದಿಂದ ಹದಿನಾರು ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಂಡು, ಅಂದರೆ ಒಂದೊಂದು ಜಿಲ್ಲೆಯಲ್ಲಿ ನಾಲ್ಕು ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಂಡು, ಅದು ಒಂದು ಜಿಲ್ಲೆಗೆ ಒಂದೇ, ಅದು ಆ ಜಿ ಆಯ್ಕೆ ಮಾಡಿಕೊಂಡು ನಾವು ಹದಿನಾರು ರಾಜ್ಯ ಮಟ್ಟದ ವಿದ್ಯಾರ್ಥಿ ರಂಗ ತರಬೇತಿ ಶಿಬಿರಗಳನ್ನು ಮಾಡ್ತಾಯಿದ್ದೀವಿ. ಯಾಕಂದರೆ ಈಗ ಇವತ್ತಿನ ದಿವಸ ಅತ್ಯಂತ ಮುಖ್ಯವಾಗಿ ನಮಗೆ ವಿದ್ಯಾರ್ಥಿಗಳನ್ನು ಬೆಳೆಸಬೇಕಾಗಿದೆ, ರಂಗಭೂಮಿಗೆ ತರಬೇಕಾಗಿದೆ. ಆ ವಿದ್ಯಾರ್ಥಿಗಳು ಒಂದು ಸರ್ತಿ ಪಿ ಯು ಕಾಲೇಜ್ನವರು ಅಥವಾ ಇವರು ವಿದ್ಯಾರ್ಥಿಗಳು ಬಂದರೆ, ಕಾಲೇಜು ವಿದ್ಯಾರ್ಥಿಗಳು ಕನಿಷ್ಠ ಒಂದು ಇಪ್ಪತ್ತು ವರ್ಷ ಆದರೂ ರಂಗಭೂಮಿಯಲ್ಲಿ ಉಳಿತಾರೆ ಅನ್ನೋ ಒಂದು ಆಶಾಭಾವನೆ ನಮ್ಮದು. ಯಾಕಂದರೆ ಬೆಂಗಳೂರಿನಲ್ಲಿ ಪ್ರಯೋಗ ಮಾಡಿ ನಾವು ಆಗಲೇ ಸಕ್ಸಸ್ ಆಗಿರೋದ್ರಿಂದ ಆ ಥರದ ಒಂದು ಹದಿನಾರು ನಾಟಕಗಳು ಇಡೀ ರಾಜ್ಯಾದ್ಯಂತ ಹದಿನಾರು ಶಿಬಿರಗಳನ್ನು ಏಳಿಸಿ ಏರ್ಪಡಿಸಿ ನಾಲ್ಕು ವಿಭಾಗೀಯ ನಾಟಕಗಳು ತರಬೇತಿ ಶಿಬಿರಗಳನ್ನು ನಾವು ಆಯೋಜಿಸ್ತಾ ಇದ್ದೀವಿ.
ನಿಮ್ಮ ಕುಟುಂಬದ ಮದುವೆ ಪಾರ್ಟಿ, ಬರ್ತ್ಡೇ ಪಾರ್ಟಿಗೆ ಸುಂದರವಾದ ಎಲ್ಲಾ ಸೌಲಭ್ಯವುಳ್ಳ ಸ್ಥಳ ವೀಕ್ಷಿಸುತ್ತಿದ್ದೀರಾ? ಹಾಗಾದ್ರೆ ಚಿಂತೆ ಬಿಡಿ, ಕಲಬುರಗಿಯ ಆಳಂದ್ ರಸ್ತೆಯ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್ಗೆ ಒಮ್ಮೆ ಭೇಟಿ ನೀಡಿ. ಹೌದು, ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಸಭೆ ಸಮಾರಂಭ ನಡೆಸಲು seminar hall, birthday party, wedding reception, get together ಪಾರ್ಟಿಗಳು ಸೇರಿದಂತೆ ಎಲ್ಲ ಪಾರ್ಟಿಗಳು ಮಾಡಲು ವಿಶಾಲ ಹಾಗೂ ಎಲ್ಲ ಸೌಲಭ್ಯವುಳ್ಳ hitech hall, swimming pool, family restaurant, bar and restaurant, ಮಕ್ಕಳಿಗೆ ಆಟವಾಡಲು ಕಿಡ್ಸ್ ಗೇಮ್, ಸುಸಜ್ಜಿತ ಹಾಗೂ ಸುಂದರವಾದ ಶೂಟ್ ರೂಮ್, ವಿಭಿನ್ನ ಹಾಗೂ ಸ್ವಾದಭರಿತ ಕ್ಯಾಂಟಿನೇಟಲ್ ತಿಂಡಿಗಳು, ಜಾಗಿಂಗ್ ಟ್ರ್ಯಾಕ್, ಜಿಮ್ ಸೇರಿದಂತೆ ಎಲ್ಲಾ ಸೌಲಭ್ಯಗಳು ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್, ಕೆರೆಬೋಸ್ಕ ಹತ್ತಿರ, ಆಳಂದ್ ರಸ್ತೆ, Kalburgi. Phone number nine double four nine zero two nine triple five seven four zero six two one double five double five.